ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಿವಮೊಗ್ಗ ತಾಲೂಕ ಇವರು ಸಿದ್ಧಪಡಿಸಿರುವಂತಹ ಒಂದು ಮೌಲ್ಯಾಂಕನ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಇವ ಶಿವಮೊಗ್ಗ ತಾಲೂಕಿನಿಂದ ಇದನ್ನು ಸಿದ್ಧಪಡಿಸಿರುವಂತದ್ದು. ತರಗತಿ ಎಂಟು, ವಿಷಯ ಗಣಿತ, ಒಟ್ಟು ಅಂಕಗಳು ಎಷ್ಟಂದ್ರೆ ಒಟ್ಟು ಐವತ್ತು ಅಂಕಗಳು. ಈ ವರ್ಷ ನಡೆಯುವಂತಹ ಈ ಒಂದು ಮೌಲ್ಯಾಂಕನ ಪರೀಕ್ಷೆಗಾಗಿ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಿದ್ದಾರೆ. ಆ ಪ್ರಶ್ನೆ ಪತ್ರಿಕೆಯನ್ನ ಈಗ ನೋಡೋಣ. ಒಂದನೇ ಪ್ರಶ್ನೆ, ಈ ಕೆಳಗಿನ ಅಪೂರ್ಣ ಹೇಳಿಕೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. ಒಟ್ಟು ಹದಿನಾರು ಅಂಕ ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ಅಂಕಗಳು ಎಷ್ಟಿಲ್ಲಿ ಹದಿನಾರು ಅನ್ನುವಂಥದ್ದು. ಇನ್ನು ಒಂದನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಮೈನಸ್ ಐದು ಭಾಗಿಲೆ ಒಂಬತ್ತರ ಸಂಕಲನದ ವಿಲೋಮಾಂಶ. ಇಲ್ಲಿ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಇಲ್ಲಿ ಸರಿಯಾದ ಉತ್ತರವನ್ನು ಬರೆಯುವಂಥದ್ದು. ಎರಡನೇ ಪ್ರಶ್ನೆ, ನೂರು ಇಂಟು ಏಳು ಪ್ಲಸ್ ಹತ್ತು ಇಂಟು ಒಂದು ಪ್ಲಸ್ ಎಂಟರ ಸಾಮಾನ್ಯ ರೂಪ ಯಾವುದು ಅಂತಕ್ಕಂಥದ್ದು. ಮೂರನೇ ಪ್ರಶ್ನೆ, ಯಾವುದೇ ಒಂದು ಬಹುಭುಜದ ಎಲ್ಲಾ ಹೊರಕೋನಗಳ ಮೊತ್ತ ಯಾವುದು ಅಂತಕ್ಕಂಥದ್ದು. ನಾಲ್ಕನೇ ಪ್ರಶ್ನೆ, ಮೂರು ಇಂಟು ಹತ್ತರ ಘಾತ ಮೈನಸ್ ಐದರ ಸಾಮಾನ್ಯ ರೂಪ ಈ ಕೆಳಗಿನವುಗಳಲ್ಲಿ ಯಾವುದು ಅಂತಕ್ಕಂಥ ಉತ್ತರವನ್ನು ಆಯ್ಕೆ ಮಾಡಿ ಸರಿಯಾದ ಉತ್ತರವನ್ನು ಬರೆಯುವಂಥದ್ದು. ಇನ್ನು ಐದನೇ ಪ್ರಶ್ನೆ, ಒಂದರಿಂದ ಹತ್ತು ಸಂಖ್ಯೆಗಳನ್ನು ಬೇರೆ ಬೇರೆ ಚೀಟಿ ಮೇಲೆ ಬರೆದು ಒಂದು ಡಬ್ಬಿಯಲ್ಲಿ ಹಾಕಿದೆ, ಅದರಿಂದ ಸಂಖ್ಯೆ ಆರು ಪಡೆಯುವ ಸಂಭವನೀಯತೆ ಅಂತ ಕೇಳಿದ್ರೆ ಅದು ಆರು ಪಡೆಯುವ ಸಂಭವನೀಯತೆ ಸಿಕ್ಸ್ ಡಿವೈಡ್ ಬೈ ಟೆನ್ ಅನ್ನುವಂಥದ್ದು. ಇನ್ನು ಆರನೇ ಪ್ರಶ್ನೆ, ಇವುಗಳಲ್ಲಿ ಎಕ್ಸ್ ಅಕ್ಷದ ಮೇಲೆ ಬರುವ ನಿರ್ದೇಶಾಂಕ ಅಂತ ಕೇಳಿದರೆ ಎಕ್ಸ್ ಅಕ್ಷದ ಮೇಲೆ ಬರುವಂತಹ ನಿರ್ದೇಶಾಂಕಗಳು ಯಾವುವು ಅಂತಕ್ಕಂಥದನ್ನ ಇದರ ನಾವು ನಕ್ಷೆಯನ್ನ ಹಾಕಿ ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಬರುವಂತದ್ದು ಎಕ್ಸ್ ಬೆಲೆ ಎರಡಾಗಿರುತ್ತೆ, ವೈ ಬೆಲೆ ಜೀರೋ ಅನ್ನುವಂಥದ್ದು. ಅಂದ್ರೆ ಇದು ನಮಗೆ ಒಂದನೇ ಉತ್ತರ ಆಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಏಳನೇ ಪ್ರಶ್ನೆಗೆ ಇಪ್ಪತ್ನಾಲ್ಕು X Y square Z cube ಅನ್ನು ಆರು ವೈ ಝೆಡ್ ಸ್ಕ್ವೇರ್ ಇಂದ ಭಾಗಿಸಿದಾಗ ಬರಿ ದೊರೆಯುವ ಭಾಗಲಬ್ಧ ಎಷ್ಟು ಅಂದ್ರೆ ಇವುಗಳನ್ನ ಭಾಗಿಸಿ ಭಾಗಲಬ್ಧ ಬರುವಂತದನ್ನ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. ಎಂಟನೇದು, ಇವುಗಳಲ್ಲಿ ಯಾವುದು ಪಟ್ಟಕ ಆಗಿದೆ? ಮೊಳೆ, ಚೂಪು ಮಾಡಿಲ್ಲದ ಪೆನ್ಸಿಲು, ಐಸ್ ಕ್ರೀಮ್ ಕೋನ್, ದೇವಸ್ಥಾನದ ಗೋಪುರ ಅನ್ನುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, ಐವತ್ತು ಪೈಸೆ ಮತ್ತು ಐವತ್ತು ರೂಪಾಯಿಗಳಿಗೆ ಇರುವ ಅನುಪಾತ ಎಷ್ಟು ಅಂತ ಕೇಳಿದ್ದಾರೆ. ಹತ್ತನೇ ಪ್ರಶ್ನೆ, ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ಹನ್ನೊಂದನೇದು, ಈ ಸಂಖ್ಯೆಗಳಲ್ಲಿ ಯಾವುದು ಪೂರ್ಣ ಘನ ಅಲ್ಲ? ಹನ್ನೆರಡನೇದು, ಇವುಗಳಲ್ಲಿ ಮೂರು ಮತ್ತು ಒಂಬತ್ತರಿಂದ ಭಾಗಿಸಲ್ಪಡುವ ಸಂಖ್ಯೆ ಯಾವುದು? ಎರಡೂ ಸಂಖ್ಯೆಗಳಿಂದ ಭಾಗಿಸುವಂತಹ ಸಂಖ್ಯೆ ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಯಾವುದು ಅಂತಕ್ಕಂಥ ಆಯ್ಕೆ ಮಾಡಿ ಬರೆಯುವಂಥದ್ದು. ಹದಿಮೂರನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳು ಯಾವ ಕ್ರಿಯೆಯಲ್ಲಿ ಆವೃತ್ತವಾಗಿಲ್ಲ ಅನ್ನುವಂಥದ್ದು. ಹದಿನಾಲ್ಕನೇ ಪ್ರಶ್ನೆ, ಆರು into X is equal to ಹನ್ನೆರಡು ಈ ಸಮೀಕರಣದ ಪರಿಹಾರ ಅಂತ ಕೇಳಿದ್ದಾರೆ. ಇದನ್ನ ಆರು ಈ ಕಡೆ ಹೋಗ್ ಹೋದಾಗ ಆರರಿಂದ ಭಾಗಿಸಿದಾಗ ಉತ್ತರ ಹನ್ನೆರಡು ಅಂತ ಬರುತ್ತೆ. ಹದಿನೈದು, ಕರ್ಣಗಳು ಪರಸ್ಪರ ಅರ್ಧಿಸುವ ಚತುರ್ಭುಜ ಯಾವುದು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಹದಿನಾರನೇ ಪ್ರಶ್ನೆ, ಎಂಬತ್ತಾರರ ವರ್ಗದ ಬಿಡಿ ಸ್ಥಾನದಲ್ಲಿ ಇರುವ ಅಂಕಿ ಅಂದ್ರೆ ಇದು ಆರರ ವರ್ಗ ಮಾಡಿದಾಗ ಅದರ ಸ್ಥಾನದಲ್ಲಿ ಬರತಕ್ಕಂಥ ಸಂಖ್ಯೆ ಆರರಲ್ಲಿ ಮೂವತ್ತಾರು ಅಂದ್ರೆ ಆರು ಬಿಡಿ ಸ್ಥಾನದಲ್ಲಿ ಎಂಬತ್ತಾರನ್ನ ವರ್ಗ ಮಾಡಿದಾಗ ಆ ಬಿಡಿ ಸ್ಥಾನದಲ್ಲಿರುವಂತ ಅಂಕಿ ಯಾವುದು ಅಂತ ಕೇಳಿದ್ದಾರೆ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ನಾಲ್ಕು ಅಂಕಗಳು. ಹದಿನೇಳು ಗುಣಿಸಿರಿ. Two X into bracket three X plus five X Y, ಹದಿನೆಂಟನೇ ಪ್ರಶ್ನೆ, ಒಂದು ಕೊಳೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಹತ್ತೊಂಬತ್ತನೇ ಪ್ರಶ್ನೆ, ಒಂದು ಕೆಲಸಕ್ಕೆ ಬೇಕಾಗುವ ಕೆಲಸಗಾರರ ಸಂಖ್ಯೆ ಮತ್ತು ಕೆಲಸ ಮಾಡಲು ಬೇಕಾಗುವ ಸಮಯ ಇದು ಯಾವ ಅನುಪಾತಕ್ಕೆ ಉದಾಹರಣೆಗಿದೆ? ಏನೋ ಅನು ವಿಲೋಮಾನುಪಾತ ಅದನ್ನು ಯಾವುದದ ಅಂತಕ್ಕಂಥನ ಸಮಾನುಪಾತ ಅದ ಯಾವ್ದು ಅನುಪಾತದಲ್ಲಿದೆ ಅಂತಕ್ಕಂಥ ಇದನ್ನ ಕಂಡುಹಿಡಿಯುವಂಥದ್ದು. ನೇರ ಅಥವಾ ವಿಲೋಮ ಇವುಗಳಲ್ಲಿ ಯಾವುದು ಅಂತಕ್ಕಂಥನ ಕಂಡುಹಿಡಿಯುವಂಥದ್ದು. ಒಂದು ಹೆಚ್ಚಾದಾಗ ಇನ್ನೊಂದು ಕಡಿಮೆ ಆದ್ರೆ ವಿಲೋಮಾನುಪಾತ, ಒಂದು ಹೆಚ್ಚಾದಾಗ ಇನ್ನೊಂದು ಹೆಚ್ಚಾದ್ರೆ ಅಥವಾ ಒಂದು ಕಡಿಮೆ ಆದಾಗ ಇನ್ನೊಂದು ಕಡಿಮೆ ಆದರೆ ನೇರ ಅನುಪಾತ. ಒಂದು ಹೆಚ್ಚು ಒಂದು ಕಡಿಮೆ ಅಥವಾ ಒಂದು ಕಡಿಮೆ ಒಂದು ಹೆಚ್ಚಾದಾಗ ಅದು ವಿಲೋಮಾನುಪಾತ ಆಗಿರುತ್ತದೆ. ಇವುಗಳನ್ನ ಸೂಕ್ತವಾದ ಉತ್ತರವನ್ನು ಬರೆಯುವಂಥದ್ದು. ಇಪ್ಪತ್ತನೇ ಸಂಕ್ಷೇಪಿಸಿ ಮೈನಸ್ ನಾಲ್ಕರ ಘಾತ ಮೈನಸ್ ನಾಲ್ಕು ಹೋಲ್ ಘಾತ ಫೈವ್ ಡಿವೈಡ್ ಬೈ ಮೈನಸ್ ನಾಲ್ಕು ಹೋಲ್ ಘಾತ ಎಂಟು ಇದನ್ನ ಸಂಕ್ಷೇಪಿಸಿ ಅಂತ. ಮೂರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು, ಒಟ್ಟು ಆರು ಪ್ರಶ್ನೆಗಳಿದ್ದು ಹನ್ನೆರಡು ಅಂಕಗಳು. ಇಪ್ಪತ್ತೊಂದನೇ ಪ್ರಶ್ನೆ, ಮೂರು ಕ್ರಮಾನುಗತ ಪೂರ್ಣಾಂಕಗಳ ಮೊತ್ತ ಐವತ್ತೊಂದು ಆದ್ರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ. ಇಪ್ಪತ್ತೆರಡನೇ ಪ್ರಶ್ನೆ, ಎರಡ್ ಸಾವಿರ ಮೂರು ನಾಲ್ಕರ ವರ್ಗಮೂಲವನ್ನು ಭಾಗಾಕಾರ ವಿಧಾನದಿಂದ ಕಂಡುಹಿಡಿಯಿರಿ. ಇಪ್ಪತ್ತ್ ಮೂರನೇ ಪ್ರಶ್ನೆ, A plus B whole square ಅನ್ನು A square plus two A B plus B square ನಿತ್ಯ ಸಮೀಕರಣ ಬಳಸಿ ಒಂದು ನೂರ ಎರಡರ ವರ್ಗ ಇದರ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ. ಇಪ್ಪತ್ನಾಲ್ಕನೇದು, ಉದ್ದ ಅರವತ್ತು ಸೆಂಟಿಮೀಟರ್, ಅಗಲ ನಲವತ್ತು ಸೆಂಟಿಮೀಟರ್, ಎತ್ತರ ಐವತ್ತು ಸೆಂಟಿಮೀಟರ್ ಇರುವ ಆಯತಾಕಾರದ ಪೆಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಇಪ್ಪತ್ತೈದನೇ ಪ್ರಶ್ನೆ, ಅಪವರ್ತಿಸಿ ಎ ಸ್ಕ್ವೇರ್ ಪ್ಲಸ್ ಎಂಟು ಎ ಪ್ಲಸ್ ಹದಿನಾರು. ಇಪ್ಪತ್ತಾರನೇದು, ಒಂದು ಪಾಲಿಹೆಡ್ರಾನ್ ಹತ್ತು ಮುಖಗಳು, ಇಪ್ಪತ್ತು ಅಂಚುಗಳು ಮತ್ತು ಹದಿನೈದು ಶೃಂಗಗಳನ್ನು ಹೊಂದಬಲ್ಲುದೇ ಅಂತಕ್ಕಂಥ ಪರೀಕ್ಷೆಯನ್ನ ಮಾಡಿರಿ. ಅದು ಘನಾಕೃತಿಗಳಿಗೆ ಸಂಬಂಧಪಟ್ಟಿರುವ ಐಲರ್ನ ಸೂತ್ರವನ್ನು ಅನ್ವಯಿಸಿ ತಾಳೆ ನೋಡಿದಾಗ ಸಮನಾಗಿ ಬಂದರೆ ಮಾತ್ರ ಅದು ಸರಿ ಹೊಂದುತ್ತೆ. ಇನ್ನ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರತಿಯೊಂದು ಪ್ರಶ್ನೆಗೂ ಮೂರು ಮೂರು ಅಂಕಗಳು, ಒಟ್ಟು ಮೂರು ಪ್ರಶ್ನೆಗಳಿದ್ದು ಒಂಬತ್ತು ಅಂಕಗಳು. ಇಪ್ಪತ್ತೇಳನೇ ಪ್ರಶ್ನೆ, M O is equal to R centimetre, O R is equal to four point five, ಕೋನ ಎಂ is equal to ಅರವತ್ತು, ಕೋನ ಓ is equal to ನೂರ ಐದು ಡಿಗ್ರಿ, ಕೋನ ಆರ್ is equal to ಒಂದೂರ ಐದು ಡಿಗ್ರಿ ಇರುವ ಒಂದು ಚತುರ್ಭುಜ ಎಂ ಒ ಆರ್ ಅನ್ನು ರಚಿಸಿ. ಇಪ್ಪತ್ತೆಂಟನೇ, ಈ ದತ್ತಾಂಶಗಳಿಗೆ ನಕ್ಷೆ ಎಳೆದು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಹೇಳಿದರೆ, ಅಸಲು ರೂಪಾಯಿಗಳಲ್ಲಿ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಸರಳ ಬಡ್ಡಿ ಎಂಬತ್ತು, ನೂರ ಅರವತ್ತು, ಎರಡ್ನೂರ ನಲವತ್ತು, ಮುನ್ನೂರ ಇಪ್ಪತ್ತು, ನಾಲ್ಕುನೂರು ಅಂತ ಕೊಟ್ಟಿದ್ದಾರೆ. ಈ ನಕ್ಷೆಯನ್ನ ನೋಡಿ, ನಕ್ಷೆಯನ್ನ ರಚಿಸಿ ಎಳೆದು ನಕ್ಷೆಯ ಮೂಲಕ ಬಿಂದುವಿನ ಮೂಲಕ ಹಾದು ಹೋಗದೆ, ನಕ್ಷೆಯು ಮೂಲ ಬಿಂದುವಿನ ಮೂಲಕ, ಮೂಲ ಬಿಂದು ಅಂದ್ರೆ ಜೀರೋ ಜೀರೋ, ಈ ಎಳೆದಿರ್ತಕ್ಕಂಥ ನಕ್ಷೆ ಈ ಜೀರೋ ಜೀರೋ ಬಿಂದುವಿನ ಮೂಲಕ ಹಾದು ಹೋಗುವುದೇ ಹೋಗುತ್ತದೆ ಅಥವಾ ಇಲ್ಲ ಅಂತಕ್ಕಂಥ ಬರಿಬೇಕು. ನಕ್ಷೆ ಬಳಸಿ ಎರಡ್ ಸಾವಿರ ಐದ್ನೂರ ಅಸಲಿಗೆ ಸರಳ ಬಡ್ಡಿಯನ್ನ ಕಂಡುಹಿಡಿಯಬಹುದೇ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಈಗ ಈ ರೀತಿ ಹೋಗ್ತಾ ಇತ್ತು ಅಂತಂದಾಗ ಅಲ್ಲಿ ಇಲ್ಲಿ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ ಇದ್ದಾಗ ಎರಡ್ ಸಾವಿರ ಐದ್ನೂರು ಈ ಕಡೆ ನೋಡ್ಕೊಂಡು ನಾವು ನೋಡಿದಾಗ ಇಲ್ಲಿ ಬಂದಿರತಕ್ಕಂತ ಈ ಕಡೆ ಅಸಲು ಈ ಕಡೆ ಬಡ್ಡಿಯನ್ನ ಹಾಕೊಂಡಾಗ ನಾವು ಇದನ್ನ ಹೇಳಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು, ಅದನ್ನ ಸರಳ ಬಡ್ಡಿ ಎಷ್ಟು ಅಂತ ಕಂಡುಹಿಡಿಯಬಹುದು.
ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ವಸ್ತು ಒಂದರ ಅಸಲು ಬೆಲೆ ಒಂದ್ ಹದಿನೈದು ಸಾವಿರದ ಐದುನೂರು, ಅದರ ರಿಪೇರಿಗಾಗಿ ನಾಲ್ಕುನೂರ ಐವತ್ತು ಖರ್ಚು ಮಾಡಿದೆ, ಅದು ಹದಿನೈದು ಶೇಕಡ ಲಾಭದೊಂದಿಗೆ ಮಾರಾಟ ಮಾಡಿದರೆ ಆ ವಸ್ತುವಿನ ಮಾರಾಟ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ. ಇನ್ನು ಹದಿನೈದನೇ ಐದನೇ ಪ್ರಶ್ನೆ, ಈ ಪ್ರಶ್ನೆಗೆ ಉತ್ತರಿಸಿ, ನಾಲ್ಕು ಅಂಕದ ಒಂದು ಪ್ರಶ್ನೆ. ಮೂವತ್ತನೇ ಪ್ರಶ್ನೆ ಎ ಎ ಬಿ ಅಂತ ಕೊಟ್ಟಿದ್ದಾರೆ, ಕೂಡಿಸಿರಿ. Two X into bracket Z minus X minus Y ಮತ್ತು two Y into bracket Z minus Y minus X ಇವುಗಳ ಮೊತ್ತವನ್ನು ಕಂಡುಹಿಡಿರಿ. ಬಿ ಇದು ಸಂಕ್ಷೇಪಿಸಿ A plus B plus C into bracket A plus B minus C ಇವೆರಡರ ಗುಣಲಬ್ಧವನ್ನ ಕಂಡುಹಿಡಿತಕ್ಕಂಥದ್ದು. ಇನ್ನು ಆರನೇ ಪ್ರಶ್ನೆ, ಈ ಪ್ರಶ್ನೆಗಳಿಗೆ ಉತ್ತರಿಸಿರಿ, ಐದು ಅಂಕ, ಒಂದೇ ಒಂದು ಪ್ರಶ್ನೆ ಇದೆ, ಒಟ್ಟು ಐದು ಅಂಕಗಳು. ಈ ಕೆಳಗಿನ ಮಾತಿ ಮಾಹಿತಿಗೆ ಪೈ ನಕ್ಷೆಯನ್ನ ರಚಿಸಿ. ಪೈ ನಕ್ಷೆ ಈ ರೀತಿ ಬರುವಂತದ್ದು, ವೃತ್ತಾಕಾರದಲ್ಲಿ ಬರುತ್ತೆ ಅಲ್ಲ, ಇದನ್ನ ಪೈ ನಕ್ಷೆ, ವೃತ್ತಖಂಡ ನಕ್ಷೆ. ಬಣ್ಣಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಇಷ್ಟಪಡುವ ಜನರ ಸಂಖ್ಯೆ ನೀಲಿ ಹದಿನೆಂಟು, ಹಸಿರು ಒಂಬತ್ತು, ಕೆಂಪು ಆರು, ಹಳದಿ ಮೂರು, ಈ ರೀತಿ ಬಣ್ಣಗಳನ್ನ ಕೊಟ್ಟಿದ್ದಾರೆ. ಈ ಮಾಹಿತಿಯನ್ನ ಉಪಯೋಗಿಸಿ ಪೈ ನಕ್ಷೆಯನ್ನ ರಚಿಸುವಂತದ್ದು. ಆತ್ಮೀಯರೇ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.